ಸಾಮಾನ್ಯ, ಆದ್ರೆ ಮರಳು ಭೂಮಿಯಲ್ಲಿ ನೀರು ತೆಗೆಯೋದು ಬಹಳ ಕಷ್ಟ, ಹೌದಲ್ವಾ? ಅಂತ ಒಂದು ಪ್ರಯತ್ನಕ್ಕೆ ಇವತ್ತು ಬಹಳ ಗಂಭೀರವಾಗಿ ಆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಿಜವಾಗಿಯೂ ಕೂಡ ನಾನು ರಾಮಚಂದ್ರೇಗೌಡರಿಗೆ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಜೊತೆಯಲ್ಲಿ ನಿಂತಿರುವಂತಹ ಮತ್ತೊಬ್ಬ ನನ್ನ ಆತ್ಮೀಯರು ರಾಜಣ್ಣವ್ರಿಗೂ ಕೂಡ ಅಷ್ಟೇ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತೇನೆ. ಮತ್ತು ನೀವೆಲ್ಲ ಕೂಡ ಇವತ್ತು ಸೇರಿದ್ದೀರಲ್ಲ, ಎಲ್ಲ ಮೂವತ್ತಾರು ಗ್ರಾಮ ಪಂಚಾಯತಿಗಳಿಂದ ಕೂಡ ನೀವು ಬಂದಿದ್ದೀರಿ. ಇವತ್ತು ಶ್ರೀರಾಮನನ್ನ ಅವರ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಪ್ರಧಾನಿಗಳು ಈ ಇಪ್ಪತ್ತೆರಡನೇ ತಾರೀಕು ಏನ್ ಮಾಡ್ಲಿಕ್ಕೆ ಇವತ್ತೆಲ್ಲ ನಿಗದಿ ಮಾಡಿದ್ದಾರೆ. ಅಂತ ಒಂದು ರಾಮರಾಜ್ಯದ ಕನಸನ್ನ ಶಿಡ್ಲಘಟ್ಟದಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನೀವೆಲ್ಲ ಕೂಡ ತೀರ್ಮಾನ ಮಾಡಿ ನೀವು ಬಂದಿದ್ದೀರಿ. ನಿಮಗೂ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಶ್ರೀರಾಮ ಅಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆದರ್ಶ ಪುರುಷ. ಶ್ರೀರಾಮ ಎಲ್ಲ ಯುಗಗಳಿಗೆ ಹೋಲಿಕೆ ಮಾಡಿದ್ರೆ ನಿಮ್ಗೆ ಗೊತ್ತಿದೆ, ವಿಷ್ಣುವಿನ ದಶಾವತಾರದಲ್ಲಿ ಶ್ರೀರಾಮನದು ಬಹಳ ವಿಶೇಷವಾಗಿರ್ತಕ್ಕಂಥ ಅವತಾರ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟುತ್ತಾರೆ. ಅವರಿಗೆಲ್ಲ ಶಕ್ತಿಗಳು ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿ ಅಂತಾನೆ ಅವ್ರು ಬದುಕ್ತಾರೆ. ಆ ಒಂದು ಅಂತ ಒಂದು ಶ್ರೀರಾಮ ಪ್ರಭು ಇವತ್ತು ನಮಗೆಲ್ಲ ಕೂಡ ಆದರ್ಶ ಆಗಿದ್ದಾರೆ. ಐನೂರು ವರ್ಷಗಳ ಇತಿಹಾಸವನ್ನ ಈಗಾಗಲೇ ಹೇಳಿದ್ದಾರೆ. ನಮ್ಮ ಭಾರತೀಯರ ಹೋರಾಟ, ಅನೇಕರು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ಬರಬೇಕು ಅಂತೇಳಿ ಆಸೆ ಪಟ್ಟಂತ ಸಂದರ್ಭದಲ್ಲಿ ಹೋರಾಟ ಮಾಡುವಾಗ ಬಲಿದಾನ ಕೂಡ ಆಗಿದೆ. ಆದ್ರೆ ಈ ಐನೂರು ವರ್ಷಗಳಲ್ಲಿ ಹೋರಾಟ ಮಾಡಿದಂತ ಯಾರಿಗೂ ಕೂಡ ನಮ್ಮ ಭಾಗ್ಯ ಸಿಕ್ಕಿಲ್ಲ. ಇವತ್ತು ನಾವೆಷ್ಟು ಪುಣ್ಯವಂತರು, ನಮ್ಮ ಕಣ್ಣು ಮುಂದೆ ನಮ್ಮ ಕಾಲಘಟ್ಟದಲ್ಲಿ ಶ್ರೀರಾಮ ಮಂದಿರ ಇವತ್ತು ನೆರವೇರಿದೆ. ಶ್ರೀರಾಮನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಆಗ್ತಾ ಇದೆ ಅಂದ್ರೆ ನಮಗಿನ್ನ ಭಾಗ್ಯವಂತರು ಪುಣ್ಯವಂತರು ಯಾರಾದ್ರೂ ಇದ್ದಾರ? ಮುಂದಿನ ಭವಿಷ್ಯದ ನಮ್ಮ ಮುಂದಿನ ಪೀಳಿಗೆ ನೋಡ್ತಾರೆ, ದೇವಸ್ಥಾನ ನೋಡ್ತಾರೆ, ಆದ್ರೆ ಪ್ರಾಣ ಪ್ರತಿಷ್ಠಾಪನೆ ನೋಡ್ತಾ ಇರುವಂತದ್ದು ನಾವೇ.
ಹಾಗಾಗಿ ಇವತ್ತು ಶ್ರೀರಾಮ, ಅದರಲ್ಲಿ ಕೂಡ ಬಾಲ್ಯದಲ್ಲಿ ಇರ್ತಕ್ಕಂಥ ಶ್ರೀರಾಮ ಇವತ್ತು ಯಾವುದೇ ಫೋಟೋ ನೋಡಿ, ಯಾವುದೇ ದೇವಸ್ಥಾನದಲ್ಲಿ ನೋಡಿ, ಶ್ರೀರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಇದ್ದೀರಾ ಶ್ರೀರಾಮನನ್ನ ನೀವು ಒಂಟಿಯಾಗಿ ನೋಡ್ಲಿಕ್ಕೆ ಬಾಲ್ಯದಲ್ಲಿ ನೋಡುವಂಥದ್ದು ಬಹಳ. ನಾನಂತೂ ನೋಡೇ ಇರ್ಲಿಲ್ಲ. ನೀವು ನೋಡಿದ್ರಿ ಏನಾದ್ರು? ಐದು ವರ್ಷದ ಬಾಲಕ, ಐದು ವರ್ಷ ಆರು ವರ್ಷ ಬಾಲಕ ಹೇಗಿರ್ತಾನೆ ಆ ವಿಗ್ರಹ ಮೂರ್ತಿ ಇವತ್ತು ಶ್ರೀರಾಮ ಇವತ್ತು ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದವರೇ, ಮೈಸೂರಿನವರೇ ಅರುಣ್ ಅವರು ಇವತ್ತು ಈ ಕೆತ್ತನೆಯನ್ನ ಮಾಡಿ ಈ ವಿಗ್ರಹವನ್ನ, ಅವರ ವಿಗ್ರಹವನ್ನ ಇವತ್ತು ಆಯ್ಕೆ ಮಾಡಿದ್ದು ಕನ್ನಡಿಗರಾಗಿ ನಮಗೆಲ್ಲ ಕೂಡ ಇದು ನಿಜವಾಗಿಯೂ ಕೂಡ ನಮಗೆಲ್ಲ ದೊಡ್ಡ ನಮಗೆ ಸಂದಿರ್ತಕ್ಕಂಥ ಗೌರವ ಅಂತ ನಾವೆಲ್ಲ ಕೂಡ ತಿಳ್ಕೋಬೇಕಾಗ್ತದೆ. ಈಗಾಗಲೇ ನಮ್ಮ ಹಿಂದೂ ಧರ್ಮ ಇಡೀ ವಿಶ್ವದಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥ ಧರ್ಮ ಮತ್ತು ಬಹಳ ಪ್ರಾಚೀನಕರವಾಗಿರ್ತಕ್ಕಂಥ ಧರ್ಮ. ಇವತ್ತು ಅನೇಕ ನಾಗರಿಕತೆಗಳು ಬಂದು ಹೋಗಿದ್ದಾವೆ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಮೆಸೊಪೊಟೋನಿಯಾ, ನಮ್ಮ ಹಿಂದೂ ನಾಗರಿಕತೆ, ಇಂಡಸ್ ವ್ಯಾಲಿ ಅಂತ ನಾವೇನ್ ಕರಿತೀವಿ ಅದು, ಹಳೆ ಚೈನಾ ನಾಗರಿಕತೆ, ಗ್ರೀಕ್ ನಾಗರಿಕತೆ, ಮತ್ತು ಆಮೇಲೆ ಬಂದಂಥದ್ದು ರೋಮನ್, ಆಧುನಿಕ ರೋಮನ್, ಹಿಸ್ಪ್ಯಾಟೆನಿಕ್, ಈ ಎಲ್ಲ ನಾಗರಿಕತೆಗಳು ಬಂದವು. ಆದ್ರೆ ಇವತ್ತು ಯಾವ ನಾಗರಿಕತೆಯೂ ಕೂಡ ಉಳ್ಕೊಂಡಿಲ್ಲ ಈ ವಿಶ್ವದಲ್ಲಿ. ಒಂದೇ ಒಂದು ನಾಗರಿಕತೆ ಉಳ್ಕೊಂಡಿರೋದು ಅದು ನಮ್ಮ ಹಿಂದೂ ನಾಗರಿಕತೆ ಇನ್ನೂ ಕೂಡ ಜೀವಂತ ಆಗಿದೆ ಅಂತಂದ್ರೆ ಇದು ನೇರವಾಗಿ ಭಗವಂತನೇ ಆಶೀರ್ವಾದ ಮಾಡಿರ್ತಕ್ಕಂಥ ಧರ್ಮ ಮತ್ತು ನಾಗರಿಕತೆ. ಮತ್ತೆ ಈ ನಮ್ಮ ನಾಡಿದೆಯಲ್ಲ, ಭಾರತ ಭೂಮಿ ಕೂಡ ಬಹಳ ಪವಿತ್ರವಾಗಿರ್ತಕ್ಕಂಥ ಭೂಮಿ. ಈ ಒಂದು ದೇಶದಲ್ಲಿ ಅನೇಕ ಧರ್ಮಗಳು ಹುಟ್ಟುತ್ತಿವೆ. ಬೇರೆ ಎಲ್ಲ ದೇಶಗಳಲ್ಲೂ ಯಾವುದೋ ಒಂದು ಇಸ್ಲಾಂ ಹುಟ್ಟಬಹುದು, ಇಲ್ಲ ಒಂದು ಕ್ರಿಶ್ಚಿಯನ್ ಧರ್ಮ ಹುಟ್ಟಿದೆ. ಆದ್ರೆ ನಮ್ಮ ದೇಶದಲ್ಲಿ ಜೈನಿಸಂ, ಬುದ್ಧಿಸಂ, ಸಿಖ್ ಧರ್ಮ, ಇಸ್ಲಾಂ, ಜೊರಾಸ್ಟ್ರಿಯನ್, ಕ್ರೈಸ್ತ ಧರ್ಮ, ಮೂಲಭೂತವಾಗಿ ನಮ್ಮ ಹಿಂದೂ ಧರ್ಮ. ಹೌದಾ? ಯಾವ್ದಾದ್ರು ನೋಡಿ ನೀವು, ಯಾವ್ದಾದ್ರು ದೇಶದಲ್ಲಿ ಎರಡು ಮೂರು ಧರ್ಮಗಳಿಗಿಂತ ಹೆಚ್ಚಾದ್ರು ಇದ್ರೆ ಹೇಳಿದ್ರೆ, ಇಷ್ಟೂ ಧರ್ಮಗಳಿಗೆ ಸಹಕಾರ ಕೊಡ್ತಾ ಸಹಬಾಳ್ವೆಯಿಂದ ನಾವಿವತ್ತು ಈ ದೇಶದಲ್ಲಿ ಇದ್ದೀವಿ ಅಂತಂದ್ರೆ ಮೂಲಭೂತವಾಗಿ ಹಿಂದೂ ಧರ್ಮದ ಆಚಾರ ವಿಚಾರ ಆಶಯ ತತ್ವ ಸಿದ್ಧಾಂತನೇ ಇದಕ್ಕೆ ಕಾರಣ ಅಂತ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ನಾವು ಯಾವ ಧರ್ಮವನ್ನು ಕೂಡ ಹೇಟ್ ಮಾಡಲ್ಲ, ತಿರಸ್ಕಾರ ಮಾಡಲ್ಲ, ಎಲ್ಲವನ್ನೂ ಕೂಡ ನಾವು ಆದರಿಸ್ತೀವಿ. ಎಲ್ಲರನ್ನೂ ಕೂಡ ಆದರಣೆಯಿಂದ ನಾವು ನೋಡುವಂಥದ್ದು ನಮ್ಮ ಧರ್ಮದ ಪ್ರತೀತಿಯಾಗಿದೆ. ಆದ್ರೆ ದುರದೃಷ್ಟ ಮುಳುಬಾಗಿಲಲ್ಲಿ ನೆನ್ನೆ ನೋಡಿದೆ, ಯಾರೋ ಕಿಡಿಗೇಡಿಗಳು ಫ್ಲೆಕ್ಸಿಗಳು, ಶ್ರೀರಾಮ ಪ್ರಭುವಿನ ಫ್ಲೆಕ್ಸಿಗಳನ್ನ ಹರಿದಿದ್ದಾರೆ. ಇದನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. ನೀವು ಕೂಡ ಶಿಡ್ಲಘಟ್ಟದಲ್ಲಿ ಸ್ವಲ್ಪ ವಿಶೇಷವಾದಂತಹ ಜಾಗ್ರತೆಯನ್ನ ನೀವೆಲ್ಲ ವಹಿಸಬೇಕು. ಮತ್ತು ನಾನು ಕರೆಯನ್ನು ಕೊಡ್ತೇನೆ, ನಮ್ಮೆಲ್ಲ ಕಾರ್ಯಕರ್ತರು ಇಂಥ ಯಾವುದೇ ಕಾರಣಗಳು ಶಿಡ್ಲಘಟ್ಟದಲ್ಲಿ ಆಗಬಾರ್ದು, ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ರಾಜ್ಯದಲ್ಲಿ ಆಗದಿರ ಇರುವಂತದ್ರಲ್ಲಿ ನಾವು ನೋಡ್ಕೋಬೇಕು. ನಾವೆಲ್ಲರನ್ನು ಆದರಣೆಯನ್ನ ಮಾಡ್ತೀವಿ, ನಾವೆಲ್ಲರನ್ನು ಪ್ರೀತಿ ಮಾಡ್ತೀವಿ ಅಂತಂದ್ರೆ ನಮ್ಮ ಭಾವನೆಗಳಿಗೂ ಕೂಡ ಧಕ್ಕೆ ಮಾಡಿ ನೀವು ಉಳ್ಕೊಳ್ತೀರಿ ಅಂದ್ರೆ ಸಾಧ್ಯ ಇಲ್ಲ.